ನಿಮ್ದೊಂದು ವಿಡಿಯೋ ಮಾಡತ್ತೀನಿ ತಡ್ರಿ ನಾ.
ನಮ್ದು ಹ್ಞೂ ಹ್ಞೂ
ಇದು ಪುದೀನ ಹಚ್ತೀನಿ ಈಗ. ಪುದೀನ ಹಚ್ಚೋದು ಒಂದು ವಿಡಿಯೋ ಮಾಡ್ತೀನಿ, ಅದಕ್ಕೆ ನಿಮ್ಮದು ವಿಡಿಯೋ ತೊಗೊಂಡೆ ನೋಡ್ನ. ದಪ್ಪನ ಕಡ್ಡಿದಿಲ್ಲ ಅದು, ಎಕ್ದಮ್ ದಪ್ಪನ ಕಡ್ಡಿದ್ದು ಕೊಡ್ರಿ ನನಗೆ.
ಒಂದು ಕೊಡ್ರಿ.
ಹಾಂ, ಅವರು ಅಕ್ಕಾರ ಬಂದಿದ್ರಿ ಇನ್ನ ಈಗ. ಸ್ವಲ್ಪ ಹಿತ್ತಲ್ದಾಗ ಕೆಲಸ ಐತ್ರಿ, ಬರ್ತೀರಾ?
ಯಾವಾಗ?
ಎಂದು ಬರ್ತೀರಿ ನೋಡು, ಇಬ್ಬರು ಕೂಡಿ. ಹಾಂ ಆಯ್ತಾ, ಬರೋಬ್ಬರಿ ಆಯ್ತಾ.
ಚಲೋ ಐತಿಲ್ಲ?
ಹಾಂ, ಅಲ್ಲಿ ಗಿಡ ಹಚ್ಚಕ್ಕೆ ಬೇಕಳ್ರಿ, ಅದು ಎಲಿ ಎಲಿ ತಕ್ಕೊಂಡು ಬಡ್ಡಿ ಹಚ್ಚಿಬಿಡುದ್ರಿ ಅದು.
ಆಯ್ತು.
ಹ್ಞೂ,
ಏನು ಪಲ್ಯವಲ್ರಿ ತೊಗೊಂಡ್ರೆ?
ಕೊತ್ತಂಬರಿ ಅಂದ ತೊಗೊಂಡಿನಿ, ಇದನ್ನು ತೊಗೊಂಡಿನಿ.
ಉಳ್ಳಾಗಡ್ಡಿ ತಪ್ಲ ಪುಂಡಿ ಪಲ್ಯ.
ಇಲ್ಲ, ನಾನು ಸಂತಿಗೆ ಹೋಗ್ಬೇಕ್ರಿ, ತರಕಾರಿ ಏನೂ ಇಲ್ಲ ಮನ್ಯಾಗ. ಹೊಕ್ಕಿನ್ರಿ ಈಗ. ಏನಂದ್ರೆ ಏನಿಲ್ಲ, ಸೊಪ್ಪು ಅಷ್ಟೈತಿ, ಅದಕ್ಕೆ ರೀ. ಚಾ ಕುಡಿತೀರೇನ?
ಬ್ಯಾಡ ಬ್ಯಾಡ, ಹೊತ್ತಾಗೈತಿ ಹೊತ್ತಾಗೈತಿ, ಬ್ಯಾಡ.
ಬಾಳೆಹಣ್ಣು ತಿಂತೀರೇನ? ಬಾಳೆಹಣ್ಣು ಕೊಳ್ಳೇನು ಒಂದು? ಚಾ ಕುಡ್ದ ಬಂದಿರಾ? ಇದನ್ನ ತಪ್ಪಲ ತೆಗೆದು ಹಚ್ಚಿ ಸಂತಿಗೆ ಹೊಕ್ಕಿನ್ರಿ, ಏನೂ ಇಲ್ಲ.
ಗಾಲಿ ಚುಟ್ಟಿ
ಹ್ಞೂ, ಸುಟ್ಟಿ ಕೊಟ್ಟೈತ್ರಿ. ಹ್ಞೂ, ಬಿಸ್ಮಿಲ್ಲಾಹಿರ್ರಹಮಾನಿ. ಇವತ್ತು ಹಗರೈತಾ ಪುಟ್ಟಿ?
ಅದ್ರದ್ದು ಭಾಳ ಇಲ್ರಿ, ಪಲ್ಯ ಬಂದಿಲ್ಲ ಏನು.
ಹ್ಞೂ, ಹುಯ್ಯ ಅಂತ ಹೊತ್ಕೊಂಬರ್ಬೇಡ್ರಿ, ನಿಮ್ಗೆ ನೀಗಿದಷ್ಟು ಹಾಕೊಂಬರ್ರಿ.
ಮೆಂತ್ಯ ಪಲ್ಯ ಸಬ್ಬಸಿಗೆ ಅದು ಬಂದೇ ಇಲ್ಲ.
ಹ್ಞೂ, ಅಲ್ಲ ಒಮ್ಮೊಮ್ಮೆ ನೀಗುದಿಲ್ಲ, ಎಷ್ಟು ಆಕೈತಿ ಎಷ್ಟು ಮಾಡೋದ್ರಿ, ಹೌದಿಲ್ಲ? ಗೋಣಿಗೆ ತೊಂದು ಇದಾಗಬಾರ್ದು ಭಾಳ.
ಕಾಯಿಪಲ್ಯ ರೀ.
ಈಗ ಇದನ್ನು ಪುದೀನ ಹಚ್ತೀನಿ ರೀ ನಾ ಇಲ್ಲಿ. ಇನ್ನು ನೋಡ್ರಿ, ಸ್ವಲ್ಪ ನೀರು ಹಾಕಿದೆ ಆಲ್ರೆಡಿ. ಇದು ಎಷ್ಟು ಚಂದ ಎದ್ದೈತೆ ನೋಡ್ರಿ. ನೀರು ಹಾಕಿನಿ, ನೀರು ಹಾಕಿದ್ರೆ ಮಲ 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 ಅಂತಾವು ಗಿಡ ನೋಡ್ರ, ಲಕ ಲಕ ಹೊಳೆ ಆಗ್ತಾವ. ಇಲ್ಲಿಕಂದ್ರೆ ಮುದ್ದೆ ಹಾಕಿರ್ತಾವ. ಇದು ತೊಗರಿ ಗಿಡ ರೀ, ಇದು ತೊಗರಿ ಗಿಡ ಇದು. ಹ್ಞೂ, ಯಪ್ಪ, ಅಲ್ಲ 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 ಅಲ್ಲ, ಏ ಕೈಚಿದ್ಯಾ? ಅಯ್ಯೋ, ಟೇಲರಿಂಗ್ ಕಚ್ಚಿ ಕೈಂಚಿರಿ ಅಂಜರಿ, ಟೇಲರಿಂಗ್ ಕೈಂಚಿ ಏನಕ್ಕೋ ಛೋಟಿ. ಹ್ಞೂ, ಈ ಕತ್ರಿ ತೊಗೊಂಡು ನೋಡ್ರಿ ನಾ ಈಗ. ಈಗ ಪುದೀನ ಗಿಡ ಹಚ್ಚೋದು ಹೆಂಗದಂತ ನಾ ತಿಳಿಸ್ತೀನಿ ರೀ ಈಗ. ನೋಡ್ರಿ ನೀವು ಪುದೀನ ಗಿಡ ಹಚ್ಚಾಕ ಏನೇನು ಮಾಡ್ಬೇಕು ಅನ್ನೋದನ್ನು ತಾವು ನೋಡ್ರಿ.
ಇವನು ಮೊದಲು ಏನು ಮಾಡ್ಬೇಕ್ರಿ, ಕಡ್ಡಿನ ಒಂದೊಂದು ಕಡ್ಡಿ ತೊಗೋಬೇಕ್ರಿ ಹಿಂಗೆ. ಹ್ಞೂ ಇವನ್ನ ಏನು ಮಾಡ್ಬೇಕ್ರಿ, ಇವನ್ನ ಒಂದೊಂದು ಹಿಂಗೆ ತೆಗಿಬೇಕ್ರಿ ಹಿಂಗೆ. ಅಂಜರ ಅಬೇಕ್ ತಾಲಲ್ಲ ಹಿಂಗೆ ದಪ್ಪ ಕಡ್ಡಿ ಇದ್ದದ್ದನ್ನು ಆರಿಸ್ಕೋಬೇಕ್ರಿ. ದಪ್ಪ ಕಡ್ಡಿ ಇದ್ದದ್ದನ್ನು ಸಂತಿಯಲ್ಲಿ ಬರ್ತಿರ್ತೈತಿ, ತೊಗೋಬೇಕ್ರಿ ಹಿಂಗೆ ದಪ್ಪ ಕಡ್ಡಿ ಇದ್ದದ್ದು. ಈಗ ನಾ ಇದ್ರೊಳಗೆ ದಪ್ಪ ಕಡ್ಡಿ ಇದ್ದದ್ದನ್ನು ತೊಗೊಂಡೀನಿ. ಈಗ ನೋಡ್ರಿ ನಾ ಏನು ಮಾಡ್ತೀನಿ, ಇದನ್ನು ಎಳಿ ಕಡ್ಡಿನ ಹಿಂಗೆ ತೆಗಿತೀನಿ ರೀ. ನೋಡಿರಿ ಎರಡೇ ಬಿಡ್ಬೇಕ್ರಿ ಹಿಂಗೆ. ಆ ಥರ ಅದ ಹಿಂಗೆ ಬಿಡ್ಬೇಕು. ಹಿಂಗೆ ನೀರಿನೊಳಗೆ ಹಾಕ್ತೀನಿ ಹಿಂಗೆ ರೀ. ಕೈಲಿ ತೆಗೆದ್ರು ಬರ್ತೈತಿ, ಅದೇನು ಅವಶ್ಯಕತೆ ಇಲ್ಲರಿ. ಚಲೋ ಚಲೋ ಎಲೆ ಹಿಂಗೆ ತಕ್ಕೋಬೇಕ್ರಿ ಹಿಂಗೆ. ಇನ್ನು ಉಳ್ದಂಗೆ ಅದನ್ನು ಎಲೆ ಹಾಗೆ ಬಿಟ್ಟು ಬಿಡ್ಬೇಕ್ರಿ. ನೋಡ್ರದ ನೀರನ್ನ ಹಾಕ್ಬೇಕು ಹಿಂಗೆ. ಹಿಂಗೆ ಎಲ್ಲಾನು ಎಲೆ ಹಾಗೆ ಮಾಡ್ಬೇಕು ರೀ. ಚಲೋ ಚಲೋ ಎಲೆ ಹಿಂಗೆ ತೆಗಿಬೇಕ್ರಿ. ಇದು ಏನು ಮಾಡಿದ್ರಿ, ಇದು ಚಾ ಮಾಡಾಕ ಇವೆಲ್ಲ ತೆಗಿಬೇಕ್ರಿ ಹಿಂಗೆ. ಹಿಂಗೆ ಕೈಲಿ ಮಾಡಿದ್ರು ಬರ್ತೈತ್ರಿ ಹಿಂಗೆ. ಇವನು ಮಾತ್ರ ಎಲ್ಲ ನಾನು ಇದನ್ನ ಮಾಡ್ತೀನಿ ರೀ ಹಾಗೆ ರೀ. ಈಗೇನು ಮಾಡ್ಬೇಕು ರೀ, ಇದು ಎಳೆ ಐತ್ರಿ, ಫುಲ್ ಎಳೆ ಐತಿ ಇದು. ಇದನ್ನೇನು ಮಾಡಬೇಕು, ಪೂರ ಹಾಕ್ಬೇಕು ರೀ ಹಿಂಗೆ ಚಾಕ್. ಎಳೆ ಕಡ್ಡಿಯನ್ನು ಪೂರ ಹಾಕ್ಬೇಕು ರೀ ಹಿಂಗೆ. ಇದನ್ನು ನಂತರ ಒಣಗಿದ ಮೇಲೆ ಜಜ್ಬೇಕು ರೀ ಇದು. ನೋಡ್ರಿ, ಇದು ಎಳೆ ಕಡ್ಡಿ, ಎಳೆ ಕಡ್ಡಿ ಹತ್ತಂಗಿಲ್ಲ ರೀ. ಒಮ್ಮೊಮ್ಮೆ ಹತ್ತ ಒಮ್ಮೆ ಹತ್ತಂಗಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ನೋಡ್ರಿ, ನೀರು ಸೇರ್ಬೇಕು ಹಿಂಗೆ, ಹಿಂಗೆ ಹಿಂಗೆ ನೀರು ಸೇರ್ಬೇಕು ಹಿಂಗೆ. ಹಿಂಗೆ ಮುಟ್ಟಿದ್ರೆ ಹಿಂಗೆ ಬಾಗಬಾರ್ದು, ಅದನ್ನು ಹಚ್ಬೇಕು ರೀ. ಇವು ಎಳೆ ಅದಾವೆ ನೋಡ್ರಿ, ಇದು ಇವು ಎಳೆ ಅದಾವೆ ಇಲ್ಲಿ ನೋಡ್ರಿ, ಇದು ಎಳೆ ಅದಾವೆ ಇವು ಹತ್ತಂಗಿಲ್ಲ ರೀ, ಇವು ಇವು ಹತ್ತಂಗಿಲ್ಲ. ಇದನ್ನ ಪೂರ ಹಂಗೆ ಬಿಡ್ಬೇಕು ರೀ. ನೋಡ್ರಿ, ಇದು ಇದೆಲ್ಲ ಏನೇನು ನೋಡ್ರಿ, ಚಾಕ್ ಹಾಕ್ಬೇಕು ರೀ ಇದನ್ನ. ಎಳಿ ಕಡ್ಡಿ ಅಥವಾ ಅತಿ ತೆಳುವಾದ ಕಡ್ಡಿ. ಆಮೇಲೆ ಇಲ್ಲೈತೆ ನೋಡ್ರಿ, ಇದು ಇಲ್ಲೈತೆ ನೋಡ್ರಿ ಫುಲ್. ಇದನ್ನ ಇಲ್ಲಿಂದ ಕಟ್ ಮಾಡ್ಬೇಕು ರೀ ಹಿಂಗೆ ಪೂರ ಚಾಕ್ರಿ. ಇದಿಷ್ಟ ಇದು ಮಾಡಿ ನೋಡ್ರದ, ಇದು ಬಗ್ಗುದಿಲ್ಲ ಇದು. ಇದನ್ನ ಇಲ್ಲಿ ನೀರು ಹಾಕ್ಬೇಕು ರೀ. ತುದಿ ಏನೈತಲ್ಲ ಇದನ್ನು ಫುಲ್ ಕಟ್ ಮಾಡ್ತೇನೆ ರೀ ಹಿಂಗೆ. ಇದು ನೀರಿನೊಳಗೆ ಹಾಕ್ತೀನಿ ರೀ ಹಿಂಗೆ. ನೋಡ್ರಿ, ನೀರು ಹಾಕ್ತೀನಿ, ನೀರು ಹಾಕಿಡ್ತೀನಿ. ಇದು ತುಂಬ ಎಳಿ ಐತ್ರಿ ಇದು ನೋಡ್ರಿ. ಇದು ಇದನ್ನೇನು ಮಾಡ್ತೀನಿ ನಾನು, ಪೂರಾ ಚಾಕ್ ಹಾಕ್ತೀನಿ ಇದನ್ನು. ಎಳಿ ಕಡ್ಡಿಯನ್ನು ತುಂಬ ಎಳಿ ಇದ್ದದನ್ನು ತು ಪೂರ ಒಂದೊಂದು ಎಲೆ ಇಡ್ಬೇಕ್ರಿ. ಇದು ಹಿಂಗೆ ಇಡ್ಬೇಕು, ಇದು ಎಲೆ ಇಟ್ಟು ಹಚ್ಬೇಕ್ರಿ. ಪೂರ ಎಲೆ ತೆಗಿಬಾರ್ದು ನೋಡ್ರಿ. ಇದು ಎಲ್ಲ ಎಳಿ ಕಡ್ಡಿ, ಇದು ಚಾಕ್ ಯೂಸ್ ಮಾಡ್ಬೇಕ್ರಿ. ಇದನ್ನ ಇದು ಬಳಸೋದ್ರಿ, ಚಾಕ್ ಬಳಸ್ಬೇಕ್ರಿ ಇದನ್ನು. ಇದನ್ನ ಪೌಡ್ರ್ ಸ್ವಚ್ಛಗೆ ತೊಳೆದು ನೆರಳಲ್ಲಿ ಒಣಗಿಸಿ ಈಗ ನೋಡ್ರಿ ಇದೈತಲ್ರಿ, ಇದನ್ನು ಚಾಕ್ ಹಾಕ್ಬೇಕ್ರಿ ಪೂರ. ಈಗ ನೋಡ್ರಿ, ಇದು ನೋಡ್ರಿ, ಇದು ಕಡ್ಡಿ ಮನೆ ಹೊಲ್ದಿದ್ದು ನೀರ್ಸೈತಿ. ಕಡ್ಡಿ ನೀರ್ಸಿದ್ದದನ್ನು ಮಾತ್ರ ತಗೋಬೇಕ್ರಿ. ಒಂದು ಎರಡು ಸೀವುಡು ಪುದೀನಾಕ ನೀವು ಒಂದು ಜಲ್ಲಿ ಆಗುವಷ್ಟು ಪುದೀನ ಬೆಳೆಸ್ಕೋಬೋದು ರೀ. ಒಂದು ಜಲ್ಲಿ. ಈಗ ಇವನ್ನ ಇಷ್ಟ ನೀರಾಗಿ ಬಿಟ್ಟು ಇವು ಒಂದು ಎರಡು ದಿವ್ಸಕ್ಕೆ ಬೇರು ಬರ್ತಾವ್ರಿ ಇವು. ಎರಡು ದಿವ್ಸಕ್ಕೆ ನೋಡ್ರಿ, ಇದೆಲ್ಲ ಎಳಿ ಐತಿ, ಇದು ಹಾಕ್ತೀನಿ ಇದನ್ನು. ಇದು ಎಳಿ ಐತೆ ಅಂದಷ್ಟೇ ರೀ, ಇದನ್ನು ನೀರ್ಸೈತಿ ನೋಡ್ರಿ, ಇದು ನೀರ್ಸೈತಿ ಇದು. ಇದನ್ನು ನಾವು ಗಿಡ ಹಚ್ಬೋದು ರೀ, ತುದಿ ಅಟ್ಟು ತೆಗೆದು.
ಆಮೇಲೆ ಪುದೀನ ಜಾಸ್ತಿ ಇದಕ್ಕೆ ಬಳಸ್ಬೇಕಂತಂದ್ರೆ ಇದಕ್ಕೆ ಹೈ ಬಿ ಪಿ ಆಗೋದಿಲ್ಲ ರೀ. ಪುದೀನ ಚಟ್ನಿ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಇದನ್ನು ಅಡ್ಗೆ ಒಳಗೆ ನೀವು ಬಳಸ್ಕೋರಿ. ಪುದೀನ ರೀ ಎಷ್ಟು ಸಾಧ್ಯ ಆಕೈತೆ ಅಷ್ಟು ನೀವು ಇದನ್ನು ಅಡ್ಗೆ ಒಳಗೆ ಬಳಸಾಕ ಪ್ರಯತ್ನ ಮಾಡಿರಿ ಪುದೀನಾನ. ಎರಡೆರಡು ಮೂರು ಮೂರು ಕಡ್ಡಿ ತೊಗೊಂಡು ನೀವು ಬಳಸ್ಬೋದು. ಇದನ್ನ ಹಾಗೆ ಹಾಕ್ಬೇಕ್ರಿ, ಎಳಿ ಎಳಿ ಇದ್ದಿದ್ದನ್ನು. ಹ್ಞೂ ನೋಡಿರಿ, ಇದನ್ನಿಷ್ಟು ನಾವು ಗಿಡಕ್ಕೆ ಬಳಸ್ಬೋದು ರೀ. ಇವನ್ನೆಲ್ಲ ಇಲ್ಲಿ ತಕ್ಕೋಬೋದು ರೀ ನಾವು. ತಕ್ಕೊಲಿಕ್ಕಂದ್ರೆ ನಡಿತೈತಿ, ತೆಗೆದ್ರೂ ನಡಿತೈತಿ ರೀ. ಇದು ಎಳೆ ಕಡ್ಡಿ ಐತಿ, ಇದು ಇದನ್ನು ಪೂರ ಹಾಕ್ತೀನಿ. ಇದು ಎಳೆ ಕಡ್ಡಿ ಐತಿ ನೋಡ್ರಿ, ಇದು ಇದನ್ನು ಪೂರ ಹಾಕ್ತೀನಿ ಚಹಾ ಮಾಡಕ್ಕೆ. ಇದು ಎಳೆ ಕಡ್ಡಿ ಐತಿ, ಇದು ಇದನ್ನು ಪೂರ ಹಾಕ್ತೀನಿ. ಪುದೀನ ಎಷ್ಟು ಸಾಧ್ಯ ಆಕೈತೆ ಅಷ್ಟೀಗ ಸಿಗುವಾಗ ಕಲೆಕ್ಟ್ ಮಾಡಿ ಇಟ್ಕೋರಿ ಇದನ್ನು. ನೋಡ್ರಿ, ಪುದೀನ ಬೆಲ್ಲ, ಪುದೀನ ಇದು ರೀ ಏನಪ್ಪ ಅಂತಂದ್ರೆ ಸೀರಮ್ಮು, ಪುದೀನ ಸೀರಮ್ಮು ಮಾಡಿ ಅದನ್ನು ಕಲಿಸ್ತೀನಿ ರೀ ನಾನು ಆಮೇಲೆ ನಿಮಗೆ. ಪುದೀನ ಸೀರಮ್ ಹೆಂಗೆ ಮಾಡೋದು ಅನ್ನೋದು ಕಲಿಸ್ತೀನಿ. ಅದನ್ನೇ ಡೈರೆಕ್ಟಾಗಿ ನೀರಿಗೆ ಹಾಕ್ಕೊಂಡು ಕುಡಿದು ಬಿಟ್ರೆ ಪುದೀನ ಆಮ ಮತ್ತು ನಾ ಈಗ ಸಂತಿಗೆ ಹೋಗ್ತೀನಿ ರೀ, ಹೋಗಿ ಮಾವಿನಕಾಯಿ ತೊಗೊಂಬರ್ತೀನಿ. ತೊಗೊಂಬಂದು ನಿಮ್ಗೆ ಪುದೀನ ಆಮ್ ಸಿರಮ್ ಹೆಂಗೆ ಮಾಡೋದನ್ನು ನಾನು ನಿಮ್ಗೆ ವಿಡಿಯೋದೊಳಗೆ ತೋರಿಸ್ತೀನಿ ರೀ. ಈಗ ಸಂತಿಗೆ ಹೋಗಿ ಮಾವಿನಕಾಯಿ ತೊಗೊಂಬಂದ್ಮೇಲೆ ಅದು ಸಹಿತ ತುಂಬ ಆರೋಗ್ಯಕ್ಕೆ ಚಲೋ ರೀ, ಬೇಸಿಗೆಗೂ ಚಲೋ ಇದು. ನೋಡಿರಿ ಎಲ್ಲ ಕಡ್ಡಿ ರೆಡಿ ಅದು. ಈಗ ಇದ್ರೊಳಗೆ ಎಳೆ ಕಡ್ಡಿ ಯೂಸ್ ಮಾಡಬಾರ್ದು ರೀ ಇವನ್ನ, ಆ್ಯಕ್ಚುಲಿ ಹತ್ತಂಗಿಲ್ಲ ರೀ ಇವು. ಏನು ರೀ ಈಗ ನೋಡಿರಿ, ಈಗ ಮಾವಿನಕಾಯಿ ಸೀಸನ್ ಹೋಗ್ತೈತಿ. ಆದ್ರೆ ನಿಮ್ಗೊಂದು ಏನು ಹೇಳ್ತೀನಿ ರೀ, ಆಹಾರ ಆಹಾರ ಎಲ್ಲ ಟೈಮ್ನಾಗ ಸಿಗ್ತೈತಿ ರೀ. ಹಾಂ, ಆದ್ರೆ ರೋಗಗಳು ಮಾತ್ರ ಎಲ್ಲ ಟೈಮ್ನಾಗ ಇರ್ತಾವೆ. ಆಹಾರ ಆಗಿರಲಿ, ಸೊಪ್ಪಾಗಿರಲಿ, ಹಣ್ಣಾಗಿರಲಿ, ಅವು ಸೀಸನ್ ವೈಸ್ ಸಿಗ್ತಾವೆ, ಒಂದೊಂದು ಕಾಲಕ್ಕೆ ಸಿಗ್ತಾವೆ ಸೀಸನ್ ವೈಸ್ ಏನು ರೀ. ಆದ್ರೆ ಈ ರೋಗಗಳು ಮಾತ್ರ ವರ್ಷಾನುಗಟ್ಲೆ ಇರ್ತಾವೆ. ಹೀಗಾಗಿ ನಾವು ಯಾವ ಆಹಾರ ಯಾವ ಸೀಸನ್ದೊಳಗೆ ಸಿಗ್ತೈತಲ್ಲ ಅದನ್ನು ನಾವು ಡೈಲಿ ಸಿಕ್ಕರಂತೂ ಚಲೋನ ರೀ ಚಲೋ. ಆದರೂ ಸಹಿತ ಸೀಸನ್ದಲ್ಲಿ ತುಂಬ ಸಸ್ತಾ ಸಿಗ್ತೈತ್ರಿ ಯಾವುದೇ ಒಂದು ಸೊಪ್ಪಾಗಿರಲಿ. ಈಗ ನೋಡ್ರಿ ಉದಾಹರಣೆಗಾಗಿ ಮಾವಿನಕಾಯಿ ಏನ್ರಿ, ಮಾವಿನಕಾಯಿ ಈಗ ಮಾವಿನಕಾಯಿ ಮಾತ್ರ ಮಾವಿನಕಾಯಿ ಮಾವಿನ ಹಣ್ಣು ತುಂಬ ಸಸ್ತಾ ಸಿಗ್ತಾವೆ ಒಂದು ಸೀಸನ್ದೊಳಗೆ. ಟಮಾಟೆ ಹಣ್ಣು ಅವನ್ನ ಸಿಗುವಾಗ ಮಾತ್ರ ಬಳಸ್ಕೋಬೇಕ್ರಿ ಅವನ್ನ. ನೋಡ್ರಿ ಇದೆಲ್ಲ ಮೆತ್ತಗೈತಿ ಇದು. ಇದನ್ನು ನಾನು ಏನು ಮಾಡ್ತೀನಿ, ಹಿಂಗೆ ಹಾಕ್ತೀನಿ, ಹಿಂಗೆ ಕಡ್ಡಿ ಇದ್ದದ್ದು ಇದನ್ನು ಹಾಕ್ತೀನಿ, ಇದನ್ನು ಹಾಕ್ತೀನಿ. ಇವನು ಸಹಿತ ಎರಡು ನೀರಲ್ಲೇ ಸ್ವಚ್ಛಾಗಿ ತೊಳೆದ್ರಿ ಆರಾಕ್ಬೇಕ್ರಿ ಇವನ್ನ, ಆರಾಕ್ಬೇಕು. ಡೈರೆಕ್ಟಾಗಿ ಯಾವುದನ್ನು ಬಳಸಬಾರ್ದ್ರಿ. ಯಾಕಂದ್ರೆ ಇವರು ಹೊಲದವರು ಪುದೀನ ಬೆಳೆಸಿದ್ರೆ ಚಲೋ ರೀ. ಇವರು ಹೊಲದವ್ರಿಗೆ ಪ್ರಾಬ್ಲಮ್ ಇಲ್ಲ, ಹೊಲದಲ್ಲಿ ಸ್ವಚ್ಛ ನೀರು ಇರ್ತಾವೆ, ಸ್ವಚ್ಛ ಜಾಗ ಇರ್ತೈತಿ, ಹೊಲದವ್ರಿಗೆ ಪ್ರಾಬ್ಲಮ್ ಇಲ್ಲ. ಆದರೂ ಸಹಿತ ಯಾವುದೇ ಆಗಿರಲಿ ರೀ, ಅವರು ತೊಗೊಂಬರೋ ಮುಂದೆ ಎಲ್ಲಿ ಬೇಕಲ್ಲಿ ಒಗೆದು ಒಗ್ದಿರ್ತಾರ, ಗಂಟು ಒಗ್ದಿರ್ತಾರ, ಇಟ್ಟಿರ್ತಾರ, ನೆಲದಲ್ಲಿ ಇಟ್ಟಿರ್ತಾರ. ನೋಡ್ರಿ ಇಂಥವೆಲ್ಲ ನೋಡ್ರಿ, ಇದು ಮೆತ್ತಗೈತಿ, ಹಾಕ್ತೀನಿ ಇದನ್ನು. ಯಾವುದೇ ವಸ್ತು ಆಗಲಿ ಒಂದರಿಂದ ಎರಡು ನೀರಲ್ಲೇ ತೊಳೆದು ಬಳಸೋದು ಚಲೋ ರೀ. ಯಾಕಂದ್ರೆ ಅವ್ರು ತಂದಂಥ ಸೊಪ್ಪು ಚಲೋ ಇರ್ಬೋದು, ಆದ್ರೆ ಅವ್ರು ಇಡುವಂಥ ಜಾಗ ನೆಲ ಎಲ್ಲರ ಮೂರಿ ಹತ್ರ ಎಲ್ಲೋ ಒಮ್ಮೊಮ್ಮೆ ಜಾಗ ಸಿಗ್ಲಾರ್ದಾಗ ನೆಲದಾಗ ಒಗ್ದಿರ್ತಾರೆ ಅವರು ಮಾರೋ ಮುಂದೆ.
ಏನ್ರಿ. ಆದರೂ ಸಹಿತ ಹಳ್ಳಿಯವ್ರ ಹತ್ರ ತೊಗೊಳ್ಳೋದ್ರಿಂದ ಯಾವುದೇ ಅಪಾಯ ಇರೋದಿಲ್ಲ ರೀ. ಅವ್ರು ಹಳ್ಳಿಯವರು ಹೊಲದಾಗ ತಮ್ಮ ತೋಟದಲ್ಲಿ ನೀರು ಇರ್ತಾವು, ನೀರಿನೊಳಗೆ ಸ್ವಚ್ಛಾಗಿ ತೊಳ್ಕೊಂಡು ತೊಗೊಂಬಂದಿರ್ತಾರೆ ಅವರು. ಇವರು ಹಿಟ್ಟು ಮಾರೋರು ಅದಾರಲ್ಲ, ಅವ್ರಿಗೆ ನೀರಿಂದ ಒಮ್ಮೆ ಕೊರತೆ ಆದಾಗ ಅವರು ಎಲ್ಲಿ ಬೇಕಲ್ಲಿ ನೀರು ತೊಳೆದು ಬಳಸ್ತಿರ್ತಾರೆ. ಹಂಗೆ ಅನ್ನೋಕ್ಕಿಂತಲೂ ರೀ ಎಲ್ಲ ವಸ್ತುವನ್ನು ತೊಳೆದು ಯೂಸ್ ಮಾಡೋದು ಚಲೋ ರೀ. ಅವ್ರ ಮೇಲೆ ನಂಬ ನಂಬಬಾರ್ದು, ಎದುರಿನವ್ರ ಮೇಲೆ ನಂಬಿಕೆ ಇಡಬಾರ್ದು. ಸ್ವತಃ ನಾವೇನು ನೋಡ್ರಿ ಹಿಂಗೆ ನೋಡ್ರಿ ನೋಡ್ರಿ ಇಷ್ಟು ತೆಗೆದೀನಿ ರೀ ನಾ ಈಗ. ಇವನ್ನೆಲ್ಲ ಎಲೆ ತೆಗಿತೀನಿ ಇವನು ಇವನ್ನೆಲ್ಲ ಹಿಂಗೆ ಇವೆಲ್ಲ ಏನು ರೀ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ರೀ. ಈಗ ಉದಾಹರಣೆಗಾಗಿ ಬಿ ಪಿ ನೋಡ್ರಿ, ಹೈ ಬಿ ಪಿಗೆ ಇದು ಪುದೀನ ಚಾ ಚಲೋ ಅಂತಾರೆ. ಆದ್ರೆ ಈಗ ಸೀಸನ್ದಾಗ ಪುದೀನ ಸಿಗ್ತದೆ, ಸೀಸನ್ದೊಳಗೆ ಮಾವಿನಕಾಯಿ ಸಿಗ್ತಾವು. ಆದ್ರೆ ಈ ಜಡ್ ಮಾತ್ರ ಕಾಯಂ ಇರ್ತಾವ್ರಿ ಇವು. ಇಷ್ಟಂತೂ ರೆಡಿ ಆತ್ರಿ. ಇಷ್ಟು ಇಟ್ಟೀನಿ ನಾನೀಗ. ಈಗ ಇದನ್ನೇನು ಮಾಡ್ತೀನಿ ನಾನು, ನೀರಿನೊಳಗೆ ಇಟ್ಟೀನಿ ಹಿಂಗೆ ನೋಡ್ರಿ, ಇದು ನೀರು ಅಷ್ಟೇ ರೀ, ಒಂದು ಇಂಚ್ ಇಷ್ಟು ಒಂದು ಇಂಚ್ ನೀರಿನೊಳಗೆ ಇಟ್ಟೀನಿ. ನಾಳೆವರೆಗೂ ಇಡ್ತೀನಿ ಇದನ್ನು ನಾನು. ನಾಳೆ ಅನ್ನೋದ್ರೊಳಗೆ ಸ್ವಲ್ಪ ಇದ್ರೊಳಗೆ ಬೇರು ಬರ್ತಾವೆ ರೀ. ಇದನ್ನು ನಾನು ಏನು ಮಾಡ್ತೀನಿ, ತೊಳೆದು ಒಂದು ಅರ್ಬಿ ಮೇಲೆ ಆರ ಹಾಕ್ತೀನಿ ರೀ. ಈಗ ಇದನ್ನು ನಾನು ಏನು ಮಾಡ್ತೀನಿ, ಪುದೀನ ಸಿರಮ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಪುದೀನ ಮತ್ತು ಮಾವಿನಕಾಯಿ ಸಿರಮ್ ಅಂದರೆ ಶರಬತ್ ಗಿರ್ಬತ್ ಮಾಡೋ ಮುಂದೆ ತುಂಬ ಈಸಿ ಆಗತ್ತದ. ಅದನ್ನು ಹೆಂಗೆ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ ಸಂತಿಗೆ ಹೋಗಿ ಬಂದಮೇಲೆ. ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂತಂದರೆ, ಈ ಪುದೀನದಲ್ಲಿ ರಕ್ತ ತಿಳು ಮಾಡುವಂಥ ಅಂಶ ಐತೆ ಅಂತ ಹೇಳ್ತಾರೆ ರೀ. ಹಾಂ, ಅಂದ್ರೆ ಈಗ ಬಿ ಪಿ ಎದಕ್ಕೆ ಬರ್ತೈತೆ ಅಂದ್ರೆ ರಕ್ತ ಮಂದಗಾದಾಗ ಬಿ ಪಿ ಬರ್ತೈತೆ ಅಂತ ಹೇಳ್ತಾರೆ. ನಮ್ಮ ರಕ್ತದಲ್ಲಿ ನೀರಿನ ಕೊರತೆ ಉಂಟಾಗಿ ರಕ್ತ ಮಂದಗಾಗುತ್ತಲ್ಲ, ಆವಾಗ ನಮ್ಗೆ ಬಿ ಪಿ ಬರುತ್ತೆ ಬರುತ್ತೆ. ಅದೇ ನೀವು ಈ ಪುದೀನ ಚಹಾ ಕುಡಿಯೋದ್ರಿಂದ ರಕ್ತ ತಿಳು ಆಗುತ್ತೆ ಅಂತ ಹೇಳ್ತಾರೆ ರೀ. ಹೀಗಾಗಿ ಮತ್ತು ಯಾಲಕ್ಕಿನೂ ಸಹಿತ, ಯಾಲಕ್ಕಿ, ಬೀಟ್ರೂಟ್ ರಸ, ಗಜ್ರಿ ರಸ, ಪಾಲಕ್ ರಸ, ಕರಿಬೇವಿನ ಚಹಾ, ಇವೆಲ್ಲ ಬಿ ಪಿ ಹೈ ಬಿ ಪಿಯನ್ನು ಕಂಟ್ರೋಲ್ ಮಾಡುವಂಥ ಒಂದು ಪೇಯಗಳು ಇವೆಲ್ಲ. ಹೀಗಾಗಿ ಊಟ ಆದ ತಕ್ಷಣ ತಾವು ಏಲಕ್ಕಿ ಜಿಗಿರಿ, ಏ ಚಲ್, ಊಟ ಆದ ತಕ್ಷಣ ಬಡೆ ಸೋಪು, ಯಾಲಕ್ಕಿ ಜಗಿರಿ. ಏ ಶ್, ಆದಷ್ಟು ಪುದೀನ ಚಾ ಕುಡೀರಿ ಬಿ ಪಿ ಇದ್ದವ್ರು ಅಂತೇಳಿ ನಂದೊಂದು ವಿನಂತಿ ರೀ. ಯಾಕಂದ್ರೆ ಎಲ್ಲಾನು ಔಷಧಿಯಲ್ಲಿ ಗುಳಿಗೆ ಗುಳಿಗೆ ತಗೋರಿ, ಬ್ಯಾಡನ್ನಲ್ಲ. ಗುಳಿಗೆ ಜೋಡಿ ಜೋಡಿ ಇವನ್ನ ಆಹಾರ ಸೈಡ್ ಇಟ್ಕೊಳ್ಳೋದ್ರಿಂದ ಹತ್ತು ಗುಳಿಗೆ ನುಂಗುವಲ್ಲೇ ಎರಡು ಗುಳಿಗೆಗೆ ನಮ್ದು ಜಡ್ಡ ಆರಾಮಾಗತ್ತೆ ರೀ ಅಂತೇಳಿ ನಂದೊಂದು ವಿನಂತಿ.